A1TV news ವೀಕ್ಷಕರಿಗೆ ಸ್ವಾಗತ. ಭೂಮಾಪನ ಅಧಿಕಾರಿ ಖಾದರ್ ಸಾಬ್ ನೇತೃತ್ವದಲ್ಲಿ ಒತ್ತುವರಿಯಾಗಿದ್ದ ರಸ್ತೆ ತೆರವು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಪ್ಪಸಾನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 01.82.81.78.77ರ ಮುಖಾಂತರ ಹಾದು ಹೋಗುವ ದಾರಿಯನ್ನ ಒತ್ತುವರಿ ಮಾಡಿಕೊಂಡಿದ್ದರು. ಈ ಬಗ್ಗೆ ಗ್ರಾಮಸ್ಥರಿಂದ ಬಂದ ದೂರಿನ ಅನ್ವಯ ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸಿದರು. ಅಪ್ಪಸಾನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 01.82.81.78.77ರ ಮುಖಾಂತರ ಹಾದು ಹೋಗುವ ರಸ್ತೆ ಇತರ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಸುತ್ತಮುತ್ತಲಿನ ರೈತರು ತಮ್ಮ ಜಮೀನಿಗೆ ಹೋಗಲು ಸಹ ರಸ್ತೆ ಬಿಟ್ಟುಕೊಡದೆ ತೊಂದರೆಯಾಗುತ್ತಿತ್ತು. ಈ ಬಗ್ಗೆ ಸುತ್ತಮುತ್ತಿನ ರೈತರು ಈ ಬಗ್ಗೆ ದಿನಾಂಕ 5/6/2024ರಂದು ಜಂಟಿ ಸರ್ವೆ ಕಾರ್ಯವನ್ನ ಕೈಗೊಂಡು ನಕಾಶೆಯಂತೆ ದಾರಿಯನ್ನ ಗುರುತಿಸಿ ಭೂಮಾಪಕರು ನಕ್ಷೆಯನ್ನ ಸಲ್ಲಿಸಿದ್ದು, ಸದರಿ ನಕ್ಷೆಯಲ್ಲಿ ಗುರುತಿಸಿರುವಂತೆ ಹಾದು ಹೋಗಿರುವ ಸರ್ವೆ ನಂಬರ್ನಲ್ಲಿನ ದಾರಿಯನ್ನ ಅಭಿವೃದ್ಧಿಪಡಿಸುವ ಸಂಬಂಧ ಈ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಸ್ತಾಂತರಿಸಿ ಗ್ರಾಮಸ್ಥರ ಮಹಜರ್ನೊಂದಿಗೆ ಕಚೇರಿಗೆ ವರದಿ ನೀಡಲಾಗಿತ್ತು. ನಂತರ ತಹಶೀಲ್ದಾರ್ ಸೂಚನೆ ಮೇರೆಗೆ ತಕ್ಷಣ ಭೂಮಾಪಕರು ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಪರಶುರಾಮ್, ಪಿಡಿಒ ಸುರೇಶ್, ಇತರೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಜೆಸಿಬಿ ಯಂತ್ರದೊಂದಿಗೆ ಒತ್ತುವರಿಯಾಗಿದ್ದ ರಸ್ತೆಯನ್ನು ತೆರವುಗೊಳಿಸಿ ರೈತರ ಭೂಮಿ ಎಷ್ಟಿದೆಯೋ ಅಷ್ಟರಲ್ಲೇ ಕೃಷಿ ನಡೆಸಿಕೊಡಲು ಸೂಚನೆ ನೀಡಲಾಯಿತು. ಮತ್ತೆ ಒತ್ತುವರಿಯಾದರೆ ಸಾರ್ವಜನಿಕರ ದಾರಿಗೆ ತೊಂದರೆ ಕೊಡಬಾರದೆಂದು ಎಚ್ಚರಿಕೆ ನೀಡಲಾಯಿತು.